ಮೈಸೂರು ಅಕಾಡೆಮಿಯ ಅಡಿ ಆರಂಭವಾದ Gangothri Independent PU College ಕೋಟೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಎದುರು ನಡೆಯುತ್ತಿದ್ದು, ಈಗ ಹೊಸ ಆಡಳಿತ ಮಂಡಳಿಯ ಜೊತೆ ಆರಂಭಗೊಂಡಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸೂಡಾ ಅಧ್ಯಕ್ಷರು ಮತ್ತು ಕಾಲೇಜಿನ ಪಾಲುದಾರ ಎಚ್.ಎಸ್ ಸುಂದರೇಶ್, ಇಂದಿನ ದಿನಗಳಲ್ಲಿ ಜನಸಂಖ್ಯೆಯ ಅಡಿಯಲ್ಲಿ ನಡೆಯುತ್ತಿರುವ ಪೈಪೋಟಿಯ ಅಡಿ ಕಾಲೇಜು ಆರಂಭವಾಗುತ್ತಿದೆ. ಡಿಸೆಂಬರ್ 13ರಂದು ಅಂಬೇಡ್ಕರ್ ಭವನದಲ್ಲಿ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ ಎಂಬ ನಾಮದಡಿ ಕಾರ್ಯಾಗಾರ ನಡೆಸಲಾಗಿದೆ. ಮಕ್ಕಳಲ್ಲಿ ಪರೀಕ್ಷೆಯ ಭೂತವನ್ನ ನಿವಾರಿಸಿ ಪರೀಕ್ಷೆಯನ್ನ ತಾಂತ್ರಿಕವಾಗಿ ಬರೆಯುವಂತೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ನಾವು ನಮ್ಮ ಗಂಗೋತ್ರಿ ಕಾಲೇಜ್ ವತಿಯಿಂದ ಒಂದು ಪರೀಕ್ಷಾ ಹಬ್ಬ ಅಂತೇಳಿ, ಅಂದರೆ ಪರೀಕ್ಷೆಯನ್ನು ಮಕ್ಕಳು ಬಹಳ ಈಸಿಯಾಗಿ, ಸರಳವಾಗಿ ಮತ್ತು ಭಾಳ ಒಂದು ಧೈರ್ಯದಿಂದ ಯಾವ ರೀತಿ ಅಟೆಂಡ್ ಮಾಡಬೇಕು, ಎಕ್ಸಾಮನ್ನು ಯಾವ ರೀತಿ ಬರೀಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಮಕ್ಕಳುಗಳು ಎಲ್ಲರೂ ಓದಿರ್ತಾರೆ, ಭಾಳ ಚೆನ್ನಾಗಿ ಓದಿರ್ತಾರೆ. ನೀವು ಪರೀಕ್ಷೆ ಬಂದಾಗ ಭಾಳಷ್ಟು ಮಕ್ಕಳುಗಳು ಎಷ್ಟು ಬುದ್ಧಿವಂತರಿದ್ದಾರೋ ಅವರು ಪರೀಕ್ಷೆಯಲ್ಲಿ ನಿಮಗೆ SLCಯಲ್ಲಿ ಸ್ಕೋರ್ಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು, ಅವರು ಓದಿದ್ದಕ್ಕೂ ಆ ಸ್ಕೋರಿಗೂ ಸಂಬಂಧನೇ ಇರೋದಿಲ್ಲ. ಹಾಗಾಗಿ ಇವತ್ತು ಅದಕ್ಕೆ ಯಾವ ರೀತಿಯಾಗಿ ನೀವು ಪರೀಕ್ಷೆಯನ್ನು ಟೆಕ್ನಿಕಲ್ಲಾಗಿ ಇವತ್ತು ನೀವು ಎಕ್ಸಾಮನ್ನು ಅಟೆಂಡ್ ಮಾಡ್ತಕ್ಕಂಥದ್ದೇ ಒಂದು ಕಲೆ ಅದು. ಯಾಕೆ ಅಂತ ಹೇಳಿದ್ರೆ ನೀವು ಓದಿದ ಕೂಡಲೇ, ನೀವು ಎಕ್ಸಾಮ್ ಬರೆದ ಕೂಡಲೇ ಏನು ಮಾರ್ಕ್ಸ್ ಬರೋದಿಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಇವತ್ತು ಪ್ರಶ್ನೆಗಳನ್ನು ಸುಮಾರು ಹತ್ತಾರು ಮೆಥಡ್ಗಳಲ್ಲಿ ಕೇಳ್ತಕ್ಕಂಥ ವಿಚಾರಗಳಿರ್ತವೆ. ನೀವು ಒಂದೇ, ಅದು ಆನ್ಸರ್ ಒಂದೇ ಆಗಿರುತ್ತೆ, ಆದರೆ ಪ್ರಶ್ನೆಯನ್ನು ಡಿಫ್ರೆಂಟ್ ಆ್ಯಂಗಲ್ನಲ್ಲಿ ಕೇಳಿದಾಗ ಮಕ್ಕಳುಗಳು ಅದನ್ನು ಗೊತ್ತಾಗೋದಿಲ್ಲ ಅವರಿಗೆ, ಯಾವ ರೀತಿ ನಾವು ಅಟೆಂಡ್ ಮಾಡಬೇಕು, ಇದಕ್ಕೆ ಆನ್ಸರ್ ಏನು ಅಂತ ಹೇಳಿ ಅದನ್ನು ಭಯಪಡ್ತಕ್ಕಂಥ ಕೆಲಸ ನಡೀತದೆ. ಹಾಗಾಗಿ ಅದಕ್ಕೆ ಒಂದು ಕಾರ್ಯಾಗಾರವನ್ನು ನಾವು ಗಂಗೋತ್ರಿ ಕಾಲೇಜ್ ವತಿಯಿಂದ ನಮ್ಮ ಆಡಳಿತ ಮಂಡಳಿಯ ಎಲ್ಲರೂ ಕೂಡ, ನಮ್ಮ ಪ್ರಿನ್ಸಿಪಾಲ್ರು ಇದ್ದಾರೆ ಮತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ರೂಪರವರು ಎಲ್ಲರೂ, ನಾವೆಲ್ಲರೂ ಕೂಡಿ ಇವತ್ತು ಒಂದು ಹೊಸ ವಿಚಾರವನ್ನು ಇವತ್ತು ಪ್ರೆಸೆಂಟ್ ಮಾಡಿದ್ದೇವೆ. ಈಗಾಗಲೇ ಒಂದು ವರ್ಕ್ಶಾಪನ್ನು ಸುಮಾರು 1500 ಮಕ್ಕಳಿಗೆ ನಡೆಸ್ತಕ್ಕಂಥದ್ದು, ಅದರ ಉದ್ಘಾಟನೆಯನ್ನು ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿನ CEO ಅವರು ಮತ್ತು DDPI ಅವರು ಮತ್ತು BA ಅವರು, ಹೀಗೆ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ಅದಕ್ಕೆ ಬೇಕಾದಂಥ ರಿಸೋರ್ಸ್ ಪರ್ಸನ್ ಯಾರು ಆ ಎಕ್ಸಾಮ್ಗಳನ್ನು ಯಾವ ರೀತಿಯಾಗಿ ನೀವು ಮಕ್ಕಳುಗಳು ಈಸಿಯಾಗಿ ಅಟೆಂಡ್ ಮಾಡೋದು ಮತ್ತು ಟೆಕ್ನಿಕಲ್ಲಾಗಿ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಮೈಸೂರಿನಿಂದ ಚೇತನ್ ರಾಮ್ ಅಂತ ಹೇಳಿ ಪ್ರೊಫೆಸರ್ ಅವರು ಈಗಾಗಲೇ ಅದರ ಬಗ್ಗೆ ಮೋಟಿವೇಟಿವ್ ಸ್ಪೀಕರ್ ಆಗಿ ಅವರು ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಸುರೇಶ್ ಕುಲಕರ್ಣಿ ಅಂತ ಹೇಳಿ ಧಾರವಾಡ ಹುಬ್ಬಳ್ಳಿಯವರು ಮತ್ತು ಹರಿಪ್ರಸಾದ್ ಅಂತ deputy director of PUC education deputy director ಅವರು ಕೂಡ, ಅವರೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು SSLCಯಲ್ಲಿ ಬಹಳ ಉತ್ತಮ ಫಲಿತಾಂಶ ಬಂದಿದೆ. ಅದರ ನಂತರದಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರ ನಂತರದಲ್ಲಿ ಎಷ್ಟು ಮಕ್ಕಳು ನಾವಿವತ್ತು PUCಯಲ್ಲಿ ಇವತ್ತು ಡಾಕ್ಟರ್ಸು, ಇಂಜಿನಿಯರ್ಸು ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಅದು ಅಂತಕ್ಕಂಥದ್ದು ಭಾಳ ಮುಖ್ಯ. ಈಗಾಗಲೇ ನೀವು ಎಜುಕೇಷನ್ನ ತಾವು ನೋಡ್ತಾ ಇದ್ದೀರ, ಇವತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭಾಳಷ್ಟು ಜನ ಹೊರಗಡೆ ಹೋಗಿ ಇವತ್ತು ಎಜುಕೇಷನ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಭಾಳಷ್ಟು ಖರ್ಚುಗಳು ಬರ್ತವೆ, ಬಹಳ ದುಬಾರಿ ಆಗ್ತಾಯಿದೆ. ಹಾಗಾಗಿ ಗಂಗೋತ್ರಿ ಕಾಲೇಜಿನಲ್ಲಿ ಇವತ್ತು ಈಗಾಗಲೇ ನಾವು ಹೊಸ ವಿಚಾರಗಳನ್ನು ಇಟ್ಕೊಂಡು ಕಾಲೇಜಿನಲ್ಲಿ ಬಹಳ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಮುಂದಾಗಿದ್ದೇವೆ. ಈಗಾಗಲೇ ಕೆಲಸ ನಡೀತಾ ಇದೆ. ಇವತ್ತು PUCಯಲ್ಲಿ ನಾವು ಉತ್ತಮ ಫಲಿತಾಂಶ ಕೊಡ್ತಕ್ಕಂಥದ್ದು, ಅದ್ರ ಜೊತೆ ಜೊತೆಯಲ್ಲಿ ನೀಟು, CET ಮತ್ತು JEE ಅಂದರೆ ಇವತ್ತು ನಿಮಗೆ ಮಕ್ಕಳುಗಳು ಸುಮಾರು ಭಾಳಷ್ಟು ಮಕ್ಕಳುಗಳು PUCಯಲ್ಲಿ ನಿಮಗೆ 95, 98 ಪಡಿತಾರೆ. ಆದರೆ ಅವರಿಗೆ ನೀವು ನೀಟು ಮತ್ತು CETಯಲ್ಲಿ ರ್ಯಾಂಕಿಂಗ್ ಭಾಳ ಮೇಲೆ ಹೋಗ್ತದೆ. ಯಾಕೆಂದರೆ ಅವ್ರಿಗೆ ಸೀಟ್ ಸಿಗೋದಿಲ್ಲ, ನೀವು ಮೆಡಿಕಲ್ಲು ಇದೆಲ್ಲ ಅದನ್ನು ಅಟೆಂಡ್ ಮಾಡ್ತಕ್ಕಂಥದ್ದಕ್ಕೆ ನೀಟು ಮತ್ತು CET ಮತ್ತು JEEಯನ್ನು ಬಹಳ ಉತ್ತಮ ರೀತಿಯಲ್ಲಿ ಇವತ್ತು ನಾವು ಅದನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾಲೇಜಿನಲ್ಲಿ ಪ್ರಾರಂಭ ಮಾಡ್ತಾಯಿದ್ದೇವೆ. ಈಗಾಗಲೇ ಹೊಸ ಹೊಸ ಫ್ಯಾಕಲ್ಟೀಸ್ಗಳು ನಾವು ಹೈದರಾಬಾದು ಮತ್ತು ಕಾನ್ಪುರ ಮತ್ತು ಕೇರಳದಿಂದ ಈಗಾಗಲೇ ಫ್ಯಾಕಲ್ಟಿಗಳನ್ನ ಕರೆಸ್ತಾ ಇದ್ದೇವೆ. ಯಾಕೆಂತಂದರೆ ಇಲ್ಲಿನ ಮಕ್ಕಳು ಇಲ್ಲೇ ಓದಬೇಕು, ಹೊರಗಡೆ ಹೋಗೋವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಇನ್ಪುಟ್ಗಳು, ನೀವು ಅದಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ಕೂಡ ನಾವೀಗ ನಮ್ಮ ಕಾಲೇಜಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಉತ್ತಮವಾದ ಬಸ್ಸಿನ ವ್ಯವಸ್ಥೆ ಇದೆ ಮತ್ತು ಲೈಬ್ರರಿಯನ್ನು ಹೈಟೆಕ್ ರೀತಿಯಲ್ಲಿ ಲೈಬ್ರರಿಯನ್ನು ಮಾಡ್ತಾಯಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಆಧಾರಗಳು ಬರೆದಂಥ ಬುಕ್ಗಳನ್ನು ರೆಫರ್ ಮಾಡಬೇಕಾಗ್ತದೆ. ಇವತ್ತು ನೀಟು ಮತ್ತು CET, ಇವತ್ತು JEE ಇವೆಲ್ಲ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗಳಾಗಿರೋದ್ರಿಂದ ಬೇರೆ ಬೇರೆ ರೀತಿಯಲ್ಲಿ ಕ್ವಶನ್ ಕೇಳ್ತಕ್ಕಂಥದ್ದು, ನೀವು ಪಾಠದಲ್ಲಿ ಇಲ್ಲದೇ ಇರ್ತಕ್ಕಂಥವು ಕೆಲವು ಟೈಮ್ ಕ್ವಶನ್ಗಳು ಬಂದುಬಿಡ್ತವೆ. ಅದಕ್ಕೆ ಏನು ಬೇಕೋ ಅದಕ್ಕೆ ಪ್ರಿಪ್ರೇಷನ್ ಕೊಡ್ತಕ್ಕಂಥದ್ದು. ಮತ್ತು ನಮ್ಮ ಮಕ್ಕಳುಗಳು ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್ಸು, ಇಂಜಿನಿಯರ್ಸು ಮತ್ತು IPS, IAS ಆಗಲಿಕ್ಕೆ ಬೇಕಾದಂಥ ತಳಪಾಯವನ್ನು ಈಗಲಿಂದನೇ ಹಾಕ್ತಕ್ಕಂಥ ಕೆಲಸವನ್ನು PUCಯಲ್ಲಿ ನಾವು ಗಂಗೋತ್ರಿ ಕಾಲೇಜಿನಲ್ಲಿ ಈಗಾಗಲೇ ಮಾಡಲಿಕ್ಕೆ ಹೊರಟಿದ್ದೇವೆ. ಯಾಕೆಂದರೆ ಎಲ್ಲ ನಮ್ಮ ಡೈರೆಕ್ಟರ್ಗಳು ಬಹಳ ಎಜುಕೇಟೆಡ್ ಇದ್ದಾರೆ, ಹೊಸ ಹೊಸ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲ ಸೇರಿಕೊಂಡಿದ್ದೇವೆ. ಈಗಾಗಲೇ ಗಂಗೋತ್ರಿ ಕಾಲೇಜಿನಲ್ಲಿ ಈಗ ಹಾಸ್ಟೆಲ್ ಸ್ಪೆಷಾಲಿಟೀಸು ಇವತ್ತು ಎಲ್ಲ ಕಡೆಯೂ ಕೂಡ ಹಾಸ್ಟೆಲ್ ಫೆಸಿಲಿಟೀಸ್ ಮಾಡಿದ್ದೇವೆ, ಲೈಬ್ರರಿ ಉತ್ತಮವಾಗಿ ಮಾಡ್ತಾಯಿದ್ದೀವಿ. ಆಮೇಲೆ ಡಿಜಿಟಲ್ ಕ್ಲಾಸ್ಗಳನ್ನು ನಡೆಸ್ತಕ್ಕಂಥದ್ದಕ್ಕೆ ಈಗಾಗಲೇ ಇನ್ಫ್ರಾಸ್ಟ್ರಕ್ಚರ್ನ ನಾವು ಈಗಾಗಲೇ ಮಾಡಿದ್ದೇವೆ. ಹಾಗಾಗಲೇ ನಮಗೆ ಈಗಾಗಲೇ ಭಾಳಷ್ಟು ಎನ್ಕ್ವೈರಿಗಳು ಸ್ಟಾರ್ಟ್ ಆಗಿದ್ದಾವೆ, ಭಾಳಷ್ಟು ಜನ ಬಂದು ಇವತ್ತು ರಿಜಿಸ್ಟ್ರ್ ಮಾಡ್ತಾಯಿದ್ದಾರೆ. ಇವತ್ತು ನಿಮಗೆ ಎಲ್ಲ ಮಕ್ಕಳುಗಳು ನೀವು ಮಂಗಳೂರು, ಮೈಸೂರು, ಬೇರೆ ಬೇರೆ ಕಡೆ ಇಲ್ಲಿಂದ ಹೋಗ್ತಕ್ಕಂಥದ್ದು ಮತ್ತು ಮಕ್ಕಳಿಗೆ ಬಹಳ ದುಬಾರಿ ಅಂದರೆ ಬಹಳ ದುಬಾರಿ ಆಗ್ತಾಯಿದೆ. ಸಾಮಾನ್ಯ ಮಧ್ಯಮ ವರ್ಗದವರಲ್ಲಿ ಮಕ್ಕಳುಗಳು ಬುದ್ಧಿವಂತರಿದ್ದರೂ ಕೂಡ ಆ ಲೆವೆಲಿನ ಒಂದು ಎಜುಕೇಷನ್ ರೀಚ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವು ಮಕ್ಕಳುಗಳ ಭವಿಷ್ಯನೇ ಎಲ್ಲೋ ಒಂದು ಕಡೆ ಹೋಗ್ಬಿಡುತ್ತೆ. ಯಾಕೆಂದರೆ PUC ಅಂತಕ್ಕಂಥದ್ದು ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟು. ಅದರಲ್ಲಿ ನಾವು ಯಾವ ರೀತಿ ನಾವು ಅವರ ವಿಚಾರವನ್ನು ರೂಪಿಸ್ತೀವೋ ಅದ್ರ ಮೇಲೆ ಅವರ ಜೀವನದ ಇದು ಅಡಿಪಾಯ ನಿಂತಿರ್ತದೆ. ಹಾಗಾಗಿ ಇವತ್ತು ನಾವು ಅದಕ್ಕೆ ಭಾಳಷ್ಟು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮತ್ತು ನೀಟ್ ಮತ್ತು CETಯನ್ನು ಫಸ್ಟ್ ಇಯರ್ PUCಯಿಂದನೇ ಅದನ್ನು ಕ್ಲಾಸ್ಗಳನ್ನ ಕೊಡ್ತಕ್ಕಂಥದ್ದು. ಸೆಕೆಂಡ್ ಇಯರ್ PUC ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾವುದೇ ಕಷ್ಟ ಆಗಬಾರ್ದು, ಅತ್ಯಂತ ಸರಳವಾಗಿ ಬಹಳ ಚೆನ್ನಾಗಿ ಬರೀತಕ್ಕಂಥದ್ದು. ಮತ್ತು ನೀವು ಅವರು ಯಾವ ರೀತಿಯ ಆ್ಯಂಗಲ್ನಲ್ಲಿ ಕ್ವಶನ್ ಕೇಳಿದ್ರು ಕೂಡ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಸರಿಯಾದ ಒಂದು ಅಡಿಪಾಯವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಗಂಗೋತ್ರಿ ಕಾಲೇಜ್ ನಿರ್ಧಾರ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಕಾಲೇಜಿನಲ್ಲಿ ಮಧ್ಯಮ ವರ್ಗದಲ್ಲಿ ಜಾಸ್ತಿ ಒತ್ತು ಕೊಡ್ತಾ ಇದ್ದೇವೆ, ಭಾಳ ಕೈಗೆಟುವಂಥ ಒಂದು ಫೀಸ್ನಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮದೊಂದು ಟ್ರಸ್ಟ್ ಇದು, ನಾವು ಸರ್ವಿಸ್ ಮೋಟಿವ್ ಆಗಿ ಮಾಡಬೇಕು ಅಂತೇಳಿ ಒಂದು ಉದ್ದೇಶ ಹೊಂದಿ ಈಗಾಗಲೇ ನಾವೆಲ್ಲರೂ ಕೂಡ ಡಿಸ್ಕಸ್ ಮಾಡಿದ್ವಿ. ಇದರಲ್ಲಿ ಯಾವುದೇ ನಮಗೆ ಲಾಭ ಆಗಲಿ ಮತ್ತೊಂದಾಗಲಿ ಬೇಡ, ನಾವು ಒಳ್ಳೆಯ ಎಜುಕೇಷನ್ ಕೊಟ್ಟು ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಮುಂದೆ ದೇವರು ನಮಗೆ ಬೇರೆ ಬೇರೆ ವಿಚಾರಗಳಲ್ಲಿ ನಮ್ಗೆ ಅನುಕೂಲ ಆಗ್ತದೆ. ನಾವು ಈ ಊರಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಟ್ಟು ಭಾಳಷ್ಟು ಮಕ್ಕಳಿಗೆ ಉದ್ಯೋಗ, ಒಳ್ಳೆ ಹೈಟೆಕ್ಕಾಗಿ ಉದ್ಯೋಗ ಸಿಗ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ನಾವು ಕಾಮರ್ಸ್ನಲ್ಲೂ ಕೂಡ ಬ್ಯಾಂಕಿಂಗ್ ಎಕ್ಸಾಮ್ಗಳು ಏನು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಏನು ಬೇಕೋ ಅದನ್ನು PUCಯಿಂದನೇ ನಾವು ಎಜುಕೇಷನ್ ಕೊಡಲಿಕ್ಕೆ ಈಗಾಗಲೇ ಫ್ಯಾಕಲ್ಟಿಗಳನ್ನು ಕೂಡ ನಾವು ಆಗಲೇ ಗುರುತು ಮಾಡಿದ್ದೀವಿ. ಎಲ್ಲರೂ ಈಗ ಬರ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರ ಸಹ.